ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ K Sudhakar ಭೇಟಿಗೆ ಶಾಸಕ ವಿಶ್ವನಾಥ್ ನಕಾರ. ಚಿಕ್ಕಬಳ್ಳಾಪುರ ಟಿಕೆಟ್ ಸಿಗದೇ ಇರೋದಕ್ಕೆ ಎಸ್ಆರ್ ವಿಶ್ವನಾಥ್ ಮುನಿಸಲಿದ್ದಾರೆ. ಎಸ್ಆರ್ ವಿಶ್ವನಾಥ್ ಮನೆಗೆ ಬಂದು ವಾಪಸ್ ತೆರಳಿದ್ದಾರೆ ಡಾಕ್ಟರ್ K Sudhakar. ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ K Sudhakar ಭೇಟಿಯಾಗೋದಕ್ಕೆ ಶಾಸಕ ವಿಶ್ವನಾಥ್ ರೆಡಿ ಇಲ್ಲ. ಹೀಗಾಗಿ ಎಸ್ಆರ್ ವಿಶ್ವನಾಥ್ ಮನೆಗೆ ಬಂದಂತಹ ಡಾಕ್ಟರ್ K Sudhakar ಬಂದು ವಾಪಸ್ ಹೋಗಿದ್ದಾರೆ. ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ನಮ್ಮ ಸ್ನೇಹಿತರು, ಹಲವು ಬಾರಿ ಫೋನ್ ಮೆಸೇಜ್ ಮಾಡಿದ್ರು ಉತ್ತರಿಸಲಿಲ್ಲ. ಶಾಸಕ ವಿಶ್ವನಾಥ್ ಜೊತೆ ಯಡಿಯೂರಪ್ಪ ಮಾತಾಡ್ತಾರೆ. ಈವರೆಗೂ ಯಲಹಂಕ ಶಾಸಕ ವಿಶ್ವನಾಥ್ ಭೇಟಿ ಸಾಧ್ಯ ಆಗಿಲ್ಲ. ನನ್ನ ಮತ್ತು ವಿಶ್ವನಾಥ್ ನಡುವೆ ವೈಯಕ್ತಿಕವಾದಂತಹ ಕಲಹಗಳು ಇಲ್ಲ ಅಂತ ಬೆಂಗಳೂರಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ K Sudhakar ಹೇಳಿಕೆ ಕೊಟ್ಟಿದ್ದಾರೆ.
ಹಂಗೆ ಅವರು ಸ್ವಲ್ಪ ಬೇಸರದಲ್ಲಿ ಇದ್ರು. ಇವತ್ತು ಅವ್ರ ಮನೇಲಿದ್ದಾರೆ ಅಂತ ಹೇಳಿದ್ರು, ಅದಕ್ಕೆ ನಾನು ಬಂದಿದ್ದೆ. ಹಲವಾರು ಬಾರಿ ನಾನು ಫೋನ್ ಮಾಡಿದ್ದೆ, ಮೆಸೇಜು ಕಳಿಸಿದ್ದೆ, ಯಾವುದಕ್ಕೂ ಉತ್ತರ ಇರಲಿಲ್ಲ. ಅದಕ್ಕೆ ನಾನು ನೇರವಾಗಿ ಮನೆಗೆ ಬರೋಣ ಅಂತೇಳಿ ನಾನಿವತ್ತು ಮನೆಗೆ ಬಂದಿದ್ದೀನಿ. ವಾಚ್ಮ್ಯಾನ್ ಅವರು ಅವರೆಲ್ಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಒಂದೆರಡು ಸಲ ಪ್ರಯತ್ನ ಮಾಡ್ತೀನಿ, ಕನ್ವಿನ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ನಾಯಕರು ಯಡಿಯೂರಪ್ಪನವರು ಕೂಡ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಒಂದೇ ಪಕ್ಷದಲ್ಲಿ ನಾವೆಲ್ಲ ಕೂಡ ಮುಂದೆ ಕೂಡ ಸಾಗಬೇಕಾಗಿದೆ. ಇದೇ ಚುನಾವಣೆ ಕೊನೆ ಅಲ್ಲ ಅಲ್ವಾ? ಹಾಗಾಗಿ ಒಂದು ಪಕ್ಷದ ಸಿದ್ಧಾಂತ, ಪಕ್ಷದ ವರಿಷ್ಠ ತೀರ್ಮಾನಕ್ಕೆ ನಾವೆಲ್ಲ ಕೂಡ ಬದ್ಧರಾಗಿ ಅವರ ಸಹಕಾರವನ್ನು ಕೂಡ ತೆಗೆದುಕೊಳ್ಳಿಕ್ಕೆ ನಾನು ಬಂದಿದ್ದೆ. ನಮ್ಮ ನಾಯಕರು ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು, ರಾಜ್ಯಾಧ್ಯಕ್ಷರು ವಿಜಯೇಂದ್ರರವರು, ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ನಾವು ಯಲಹಂಕ ಇಶ್ಯೂನ ಸಾರ್ಟ್ ಔಟ್ ಮಾಡ್ತೀವಿ, ವಿಶ್ವನಾಥ್ರವರಿಗೆ ತಿಳಿ ಹೇಳ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಹಾಗಾಗಿ ಬಹುಶಃ ಅವರು ಒಂದೆರಡು ದಿವಸದಲ್ಲಿ ಅಂತ ಕಳೆದ 5-6 ದಿವಸದಿಂದ ಹೇಳ್ತಾ ಇದ್ದಾರೆ. ಆದರೆ ಕಾರಣಾಂತರಗಳಿಂದ ಇನ್ನೂ ಕೂಡ ನಮ್ಮ ಅವರ ಭೇಟಿ ಆಗಲಿಕ್ಕೆ ಸಾಧ್ಯ ಆಗಿಲ್ಲ. ಬಹುಶಃ ಅಮಿತ್
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದೀಶ್. ನಂದೀಶ್, ಚಿಕ್ಕಬಳ್ಳಾಪುರದಲ್ಲಿ ಗೆಲುವನ್ನ ಸಾಧಿಸಬೇಕು ಬಿಜೆಪಿ ಅಂದ್ರೆ ನಿಮ್ಮ ನೆರವು ಬೇಕು, ನಿಮ್ಮ ಸಹಕಾರ ಬೇಕು ಅಂತ ಕೇಳೋದಕ್ಕೆ ಈಗ ಸ್ವತಃ ಡಾಕ್ಟರ್ K Sudhakar ಅವರೇ ವಿಶ್ವನಾಥ್ ಅವ್ರ ಮನೆಗೆ ಹೋದ್ರೆ ಅಲ್ಲಿ ಸಿಗ್ತಾ ಇಲ್ಲ, ಮಾತಿಗೆ ಸಿಗ್ತಾ ಇಲ್ಲ ಅವರು. ಏನಾಗ್ತಾ ಇದೆ? ವಿಶ್ವನಾಥ್ ಅವರ ನಡೆ ಸಾಕಷ್ಟು ಕುತೂಹಲ ಕಾರಣ ಆಗ್ತಾ ಇದೆ. ಏನಾಗ್ತಾ ಇದೆ ಹಾಗಾದ್ರೆ?
ಪ್ರಗತಿ ಏನಂತಂದ್ರೆ ಈಗಾಗಲೇ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಬಿಜೆಪಿ ಟಿಕೆಟ್ ಅನ್ನ ಪಡೆದುಕೊಳ್ಳೋದಕ್ಕೆ ಸಾಕಷ್ಟು ಆಕಾಂಕ್ಷಿಗಳು ಪೈಪೋಟಿಯಲ್ಲಿದ್ರು. ಅದರಲ್ಲೂ ಕೂಡ ಯಲಹಂಕ ಶಾಸಕ SR Vishwanath ಅವರ ಪುತ್ರನಿಗೆ ಅಲೋಕ್ ವಿಶ್ವನಾಥ್ಗೆ ಟಿಕೆಟ್ ಕೊಡಿಸೋದಕ್ಕೂ ಕೂಡ ಸಾಕಷ್ಟು ಬಾರಿ ಪ್ರಯತ್ನ ಪಟ್ಟಿದ್ರು ಮತ್ತೆ ಕ್ಷೇತ್ರದಲ್ಲೂ ಕೂಡ ಕೆಲಸವನ್ನ ಮಾಡ್ತಾ ಇದ್ರು. ಮತ್ತೊಂದ್ ಕಡೆ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಡಾಕ್ಟರ್ K Sudhakar ಅವರು ಕೂಡ ಕೆಲಸವನ್ನ ಮಾಡ್ತಾ ಇದ್ರು. ಅವರು ಕೂಡ ಟಿಕೆಟ್ಗೆ ಪ್ರಯತ್ನ ಪಟ್ಟಿದ್ರು. ಅಂತಿಮವಾಗಿ ಅವರು ಬಿಜೆಪಿ ಟಿಕೆಟ್ ಅನ್ನ ಪಡ್ಕೊಳ್ಳೋದ್ರಾಗೆ ಯಶಸ್ವಿ ಕೂಡ ಆದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಪುತ್ರನಿಗೆ ಟಿಕೆಟ್ ಸಿಗ್ಲಿಲ್ಲ ಅನ್ನುವಂತಹ ಒಂದು ಬೇಸರದಲ್ಲಿ ಯಲಹಂಕ ಶಾಸಕ SR Vishwanath ಅವರು ಕೂಡ ಇದ್ರು. ಆದ್ರೆ ಸುಧಾಕರ್ ಅವರು ಕೂಡ ಹಲವಾರು ಬಾರಿ, ನಾನು ಕೂಡ ಈಗ ಟಿಕೆಟ್ ಸಿಕ್ಕಿದ ನಂತರ ಹಲವಾರು ಬಾರಿ ಫೋನ್ ಮಾಡಿದ್ದೆ, ಮತ್ತೆ ಅವ್ರ ಸಂಪರ್ಕ ಮಾಡಲು ಪ್ರಯತ್ನ ಪಟ್ಟೆ. ಆದ್ರೂ ಕೂಡ ಅವರು ಯಾವುದೇ ಇದಕ್ಕೂ ಕೂಡ ಸ್ಪಂದಿಸ್ತಾ ಇಲ್ಲ. ಈಗಾಗಲೇ ಈಗ ಚುನಾವಣೆ ಪ್ರಚಾರ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಬೇಕು, ಜೊತೆಗೆ ಇವರ ಸಹಕಾರ ಕೂಡ ನಮ್ಗೆ ಬೇಕಾಗುತ್ತೆ ಅನ್ನುವಂತ ಮಾತನ್ನ ಸುಧಾಕರ್ ಹೇಳಿದ್ರು. ಹೀಗಾಗಿ ಅವರ ಭೇಟಿ ಮಾಡೋದಕ್ಕೆ ಇವತ್ತು ಅವ್ರ ಮನೆ ಬಳಿ ಬಂದಿದ್ದೆ. ಆದ್ರೆ ಮನೆ ಹತ್ರ ಅವರು ನಮ್ಮನ್ನ ಭೇಟಿ ಮಾಡಲು ಸಾಧ್ಯವಾಗಿಲ್ಲ, ಅವ್ರ ಮನೆಯಿಂದ ತೆರಳಿದ್ದಾರೆ ಅನ್ನುವಂತ ಒಂದು ಮಾತನ್ನ ಸುಧಾಕರ್ ಹೇಳ್ತಾ ಇರುವಂತದ್ದು. ಈಗಾಗಲೇ ಅಂದ್ರೆ ಏಪ್ರಿಲ್ 4ನೇ ತಾರೀಕು ಅಧಿಕೃತವಾಗಿ ನಾನು ನಾಮಪತ್ರವನ್ನ ಸಲ್ಲಿಸ್ತೇನೆ, ಅಲ್ಲೂ ಕೂಡ ಅವರನ್ನ ಆಹ್ವಾನವನ್ನ ಮಾಡ್ತೇನೆ. ಜೊತೆಗೆ ನಮ್ಮ ಮಧ್ಯೆ ಅವರ ಮಧ್ಯೆ ವೈಯಕ್ತಿಕವಾಗಿ ಕಲಹಗಳು ಏನು ಕೂಡ ನಡೆದಿಲ್ಲ, ಜೊತೆಗೆ ಸಮಸ್ಯೆ ಏನು ಕೂಡ ಇಲ್ಲ. ಏನೇ ಸಮಸ್ಯೆ ಇದ್ರು ನಾವು ಕೂತು ಮಾತನಾಡಿ ಬಗೆಹರಿಸ್ಕೊಳ್ತೇವೆ ಅನ್ನುವಂತ ಮಾತನ್ನ ಸುಧಾಕರ್ ಹೇಳಿದ್ರು. ಜೊತೆಗೆ BS Yediyurappa ಮತ್ತೆ ವಿಜಯೇಂದ್ರ ಕೂಡ ಅವರನ್ನ ಸಂಪರ್ಕ ಮಾಡಿ ನಮ್ಮ ಮಧ್ಯೆ ಮತ್ತೆ ಅವರನ್ನ ಮಧ್ಯೆ ಆಗಿರುವಂತಹ ಸಮಸ್ಯೆಗಳ ಬಗ್ಗೆ ಅವರು ಬಗೆಹರಿಸ್ತಾರೆ ಅನ್ನುವಂತ ಒಂದು ವಿಶ್ವಾಸ ಇದೆ ಅನ್ನುವಂತ ಒಂದು ಮಾತನ್ನ ಹೇಳಿದ್ರು. ಹೀಗಾಗಿ SR Vishwanath ಕೂಡ ಈಗ ರಾಜ್ಯ ಮಟ್ಟದ ನಾಯಕರುಗಳಲ್ಲಿ ನಾವು ಮಾತನಾಡಬೇಕು, ಏಕಾಏಕಿ ಅವರು ಬಂದ್ರೆ ನಾವು ಮಾತನಾಡೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ನಾನು ನಮ್ಮ ಕಾರ್ಯಕರ್ತರು ಮುಖಂಡರ ಜೊತೆ ಚರ್ಚಿಸಿ ಅವರ ಸಮ್ಮುಖದಲ್ಲೇ ಅವರನ್ನ ಭೇಟಿಯಾಗ್ತೇನೆ ಅನ್ನುವಂತ ಒಂದು ಮಾತನ್ನ ಹೇಳಿದ್ರು.
Okay, thank you Nandish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರಗತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.